Welcome to Navya Kiran Vlogs. ಇವಾಗ ನಮ್ಮ ಮನೆಯವ್ರು ಹೋದರು, ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಬಿಸಿನೀರು ಕುಡಿದು ಕೆಲಸ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ನನ್ನ ಮಗಳನ್ನ ಕತೆನ. ಹಾಯ್ ಮಾಡು. ಹಾಯ್. ಕೂಸು ಮರಿ. ಹಾಂ, ಆಮೇಲೆ ಕೂಸು ಮರಿ.
ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು. ನಾನು ಸೋಡಾ ಎಲ್ಲ ಹಾಕೋಕ್ಕೆ ಹೋಗಲ್ಲ. ನಮಗೆ ನಮ್ಮ ಹಸ್ಬೆಂಡ್ಗೆ ಸೋಡಾ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಸೋಡಾ ಹಾಕ್ದೇನೆ ಯಾವಾಗಲೂ ಅಷ್ಟೇ, ಏನೇ ಮಾಡಿದ್ರು ಸೋಡಾ ಹಾಕಲ್ಲ. ನಮಗೆ ಸೋಡಾನೇ ಯೂಸ್ ಮಾಡಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ 1 ಕಪ್ಪು. ಒಂದು 3 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ.
ಮನುಷ್ಯನೇ ನೋಡಲ್ಲ ಅವರು, ನಾಯಿ ಮರಿ ನೋಡ್ತಾರೆ. ಏನ್ ಮಾತಾಡ್ತೀವಿ?
ನಾನು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ.
ಮತ್ತೆ
ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸಿಂಪಲಾಗಿ ನಮಗೆ ಯಾವ ಮೆಜರ್ಮೆಂಟಿಗೆ ಬೇಕೋ ಹಾಗೆ ಕಲಿಸ್ಕೊಳ್ಳಿ.
ಅಪ್ಪ ನೀನು ಮುಗಿಸಿದ್ಯಾ?
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಉದ್ದುದ್ದಕ್ಕೆ ಬಜ್ಜಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ.
ಯಾವುದು?
ಎಣ್ಣೆ ಕಾಯೋಕ್ಕೆ ಇಡೋಣ. ಬಾಣಲಿ ಇಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಒಂದೊಂದೇ ಬಜ್ಜಿನ ಹಾಕೋದಷ್ಟೇ. ಎಣ್ಣೆ ಕಾದಿದೆ ಆ್ಯಕ್ಚುಲಿ. ಇವಾಗ ಒಂದೊಂದೇ ಈ ಥರ ಅಜ್ಜಿ ಬಜ್ಜಿ ಹಾಕೋಣ. ಆ್ಯಕ್ಚುಲಿ ಸೋಡಾ ಎಲ್ಲ ಜಾಸ್ತಿ ತಿನ್ನಬಾರ್ದು. ನೀವು ಎಷ್ಟು ಏನೇ ಆದ್ರೂ ಮನೇಲೇ ಬಿಸಿ ಬಿಸಿಯಾಗಿ ಸೋಡಾ ಕಲರು ಏನೂ ಇಲ್ಲದೇ ಮಾಡ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಸೋಡಾ ಹಾಕಿಲ್ಲ ನೋಡಿ, ಬೇರೆದೆಲ್ಲ ಉಬ್ಬುತ್ತೆ.
ಅಕ್ಕ ಹೋಯ್ತಿದ್ದೀವಾ? ಹೋಗು. ಹೋಗು.
ಬಿಸಿ ಬಿಸಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಆರಾಮಾಗಿರಿ.
ಹೆಂಗಮ್ಮ?
Thank you so much. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.